ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಸರಣಿಯಲ್ಲಿ ಭಾರತ ಈಗ ಹಿಂದೆ ಇದೆ. ಇಂಗ್ಲೆಂಡ್ ಎರಡು ಒಂದರಿಂದ ಮುನ್ನಡೆಯನ್ನ ಸಾಧಿಸಿದೆ. ಹೀಗಾಗಿ ಮುಂದಿನ ಟೆಸ್ಟ್ ಅನ್ನ ಭಾರತ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ. ಇದು ಒಂದು ರೀತಿ ಮಾಡು ಇಲ್ಲವೇ ಮಡಿಯ ರೀತಿಯಾಗಿದೆ. ಒಂದು ವೇಳೆ ಗೆದ್ರೆ ಮಾತ್ರ ಅದು ಎರಡು ಎರಡರಲ್ಲಿ ಸಮಬಲ ಆಗುತ್ತೆ. ಒಂದು ವೇಳೆ ಸೋತ್ರೆ ಇಂಗ್ಲೆಂಡ್ ಈ ಸರಣಿಯಲ್ಲಿ ಗೆಲುವನ್ನ ಸಾಧಿಸುತ್ತೆ. ಹೀಗಾಗಿ ಮುಂದಿನ ಟೆಸ್ಟ್ ಭಾರತಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಈ ಇಂಪಾರ್ಟೆಂಟ್ ಪಂದ್ಯದಲ್ಲಿ ಕೆಲವೊಂದು ಪ್ರಶ್ನೆಗಳು ಎದ್ದಿದ್ದಾವೆ. ಈ ಆಟಗಾರರು ತಂಡದಲ್ಲಿರ್ತಾರಾ ಅಥವಾ ಅವರ ಬದಲಿಗೆ ಯಾರು ಆಡಬಹುದು ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಮೊದಲನೇದಾಗಿ ಕರುಣ್ ನಾಯರ್. ಕರುಣ್ ನಾಯರ್ ಅವರಿಗೆ ಸಾಕಷ್ಟು ಅವಕಾಶವನ್ನ ಕೊಟ್ಟಿದ್ದಾರೆ. ಆ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಕರುಣ್ ನಾಯರ್ ವಿಫಲವಾಗಿದ್ದಾರೆ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಅವರಿಗೆ ಚಾನ್ಸ್ ಕೊಡದೆ ಇನ್ನೊಬ್ಬ ಆಟಗಾರರಿಗೆ ಚಾನ್ಸ್ ಕೊಡಬೇಕು, ಸಾಕು ಕರುಣ್ ನಾಯರ್ಗೆ ಚಾನ್ಸ್ ಕೊಟ್ಟಿದ್ದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಕರುಣ್ ನಾಯರ್ ಮೂರು ಪಂದ್ಯದಲ್ಲಿ ಅವಕಾಶ ಸಿಕ್ಕಿತ್ತು. ಆ ಮೂರು ಪಂದ್ಯಗಳಲ್ಲಿ ಅವರ ಹೈಯೆಸ್ಟ್ ಸ್ಕೋರ್ ಆಗಿದ್ದು ಕೇವಲ ನಲವತ್ತು ರನ್ ಮಾತ್ರ. ಹೀಗಾಗಿ ಅವರು ನಲವತ್ತು ರನ್ನನ್ನ ದೊಡ್ಡ ರನ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ವಿಫಲರಾಗಿದ್ದಾರೆ. ಅವರ ಸ್ಥಾನವನ್ನ ಒಂದ ಸಾಯಿ ಸುದರ್ಶನ್ಗೆ ಮರಳಿ ನೀಡಬೇಕು ಅಥವಾ ಅಭಿಮನ್ಯು ಈಶ್ವರನ್ ಅವರಿಗೆ ಕೊಡಬೇಕು ಅಂತ ಕ್ರಿಕೆಟ್ ಅಭಿಮಾನಿಗಳು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಇನ್ನೊಂದು ಚಾನ್ಸ್ ಕೊಟ್ಟು ನೋಡಿ, ತುಂಬ ವರ್ಷ ಆಗಿತ್ತು, ಡೊಮೆಸ್ಟಿಕ್ ಸೀಸನ್ನಲ್ಲಿ ತುಂಬಾ ಒಳ್ಳೆಯ ಪ್ರದರ್ಶನಗಳನ್ನ ನೀಡಿದ್ದಾರೆ, ಇನ್ನೊಂದು ಚಾನ್ಸ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ, ಅವರೇನು ಅಷ್ಟೇನು ಫ್ಲಾಪ್ ಆಗಿಲ್ಲ, ಇನ್ನೂ ಏನು ದೊಡ್ಡ ಮಟ್ಟದ ರನ್ ಕಲೆ ಹಾಕ್ಬೇಕು ಅಂತ ಸಂದರ್ಭದಲ್ಲಿ ಔಟ್ ಆಗ್ತಾ ಇದ್ರು ಬಿಟ್ರೆ ದೊಡ್ಡ ಮಟ್ಟದ ಫ್ಲಾಪ್ ಏನೂ ಆಗಿಲ್ಲ. ನಲವತ್ತು ಮೂವತ್ತು ಅನ್ನುವಂಥ ಸ್ಕೋರನ್ನು ಹೊಡೆದಿದ್ದಾರೆ. ಅವರಿಗೆ ಇನ್ನೊಂದು ಚಾನ್ಸ್ ಕೊಡಬೇಕು, ಕೊನೆಯ ಚಾನ್ಸ್ನ ರೀತಿಯಲ್ಲಿ ಮತ್ತೊಂದು ಪಂದ್ಯದಲ್ಲಿ ಅವಕಾಶ ಕೊಡಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಕರುಣ್ ನಾಯರ್ ಅವರ ವಿಚಾರ. ಆದರೆ ಇನ್ನು ವಿಕೆಟ್ ಕೀಪರ್ ಸ್ಥಾನದಲ್ಲಿ ಯಾರಿರ್ತಾರೆ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ರಿಷಬ್ ಪಂತ್ ಅವರಿಗೆ ಗಾಯ ಆಗಿತ್ತು, ಕೈನ ಗಾಯ. ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅದು ಗೋಚರಿಸ್ತಾ ಇತ್ತು. ಅವರು ಕೈ ನೋವಿನಿಂದ ಆಗಾಗ ಬಳಲ್ತಾ ಇದ್ದಿದ್ದನ್ನ ನೀವೆಲ್ಲ ನೋಡಿರ್ಬೋದು. ಹೀಗಾಗಿ ರಿಷಬ್ ಪಂತ್ ಮುಂದಿನ ಪಂದ್ಯದಲ್ಲಿ ಆಡ್ತಾರಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಒಂದು ವೇಳೆ ರಿಷಬ್ ಪಂತ್ ಆಡದೇ ಇದ್ರೆ ಖಂಡಿತವಾಗಿಯೂ ಭಾರತ ತಂಡಕ್ಕೆ ಆಘಾತ. ಅವರು ಆಡುವಂಥ ಪರಿ, ತಂಡಕ್ಕೆ ಬೇಕಾದಂಥ ಅವರ ಸೇವೆ ಖಂಡಿತವಾಗಿಯೂ ರಿಷಬ್ ಪಂತ್ ಮಿಸ್ ಆದ್ರೆ ಅದು ಭಾರತ ತಂಡಕ್ಕೆ ದೊಡ್ಡ ಆಘಾತ ಆಗುತ್ತೆ. ಪಂತ್ ತಂಡದಲ್ಲಿದ್ದರೆ ಅದೊಂದು ಬೇರೆ ಜೋಶ್, ಪಂತ್ ಮೇಲೆ ನಂಬಿಕೆ ಬೇರೆ ರೀತಿಯೇ ಇರುತ್ತೆ. ಆದರೆ ಅವರ ಕೈ ನೋವಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು ಗೊತ್ತಿಲ್ಲ. ಟೀಮ್ ಇಂಡಿಯಾ ಮೂಲದಿಂದ ಬರುವಂಥ ಮಾಹಿತಿಗಳ ಪ್ರಕಾರ ಅವರು ದೊಡ್ಡ ಮಟ್ಟದ ಗಾಯಗಳೇನು ಆಗಲಿಲ್ಲ, ಆ ನೋವು ಮೂರ್ನಾಲ್ಕು ದಿನದಲ್ಲಿ ಕಡಿಮೆ ಆಗ್ಬೋದು. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಪಂತ್ ಆಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೊನೆ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಒಂದು ವೇಳೆ ಪಂತ್ ಆಡದೇ ಇದ್ರೆ ಅವರ ಸ್ಥಾನವನ್ನ ಖಂಡಿತವಾಗಿಯೂ ಧ್ರುವ್ ಜುರೇಲ್ ತುಂಬುತ್ತಾರೆ. ಧ್ರುವ್ ಜುರೇಲ್ ಕೂಡ ಒಳ್ಳೆಯ ಆಟಗಾರ. ಆದರೆ ಪಂತ್ನ ಆ ಅಗ್ರೆಸಿವ್ನೆಸ್, ಪಂತ್ನ ಆ ಚಾಣಾಕ್ಷತನ ಧ್ರುವ್ ಜುರೇಲ್ ಅವರಲ್ಲಿ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಖಂಡಿತವಾಗಿಯೂ ಮೂಡುತ್ತೆ. ಹೀಗಾಗಿ ಪಂತ್ ಒಂದು ವೇಳೆ ಮುಂದಿನ ಪಂದ್ಯದಲ್ಲಿ ಅಲಭ್ಯರಾದರೆ ಅದು ಖಂಡಿತವಾಗಿಯೂ ಭಾರತ ತಂಡಕ್ಕೆ ಆಘಾತ. ಇನ್ನು ಇನ್ನೊಬ್ಬ ಆಟಗಾರ ಅಂದರೆ ಅದು ಜಸ್ಪ್ರೀತ್ ಬುಮ್ರಾ. ಬುಮ್ರಾ ಭಾರತದ ಪಾಲಿನ ಬ್ರಹ್ಮಾಸ್ತ್ರ ಅಂದ್ರೂ ತಪ್ಪಾಗೋದಿಲ್ಲ. ಒಂದು ವೇಳೆ ಬುಮ್ರಾ ಮುಂದಿನ ಪಂದ್ಯದಲ್ಲಿ ಆಡದೇ ಇದ್ರೆ ಅದು ಖಂಡಿತವಾಗಿಯೂ ಭಾರತಕ್ಕೆ ದೊಡ್ಡ ಮಟ್ಟದ ಹಿನ್ನಡೆಯಾಗುತ್ತೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬುಮ್ರಾ ಈ ಸರಣಿಯಲ್ಲಿ ಆಡೋದು ಮೂರೇ ಪಂದ್ಯಗಳನ್ನು ಮಾತ್ರ. ಅದರಲ್ಲಿ ಎರಡು ಪಂದ್ಯಗಳನ್ನ ಈಗಾಗಲೇ ಬುಮ್ರಾ ಆಡಿದ್ದಾರೆ. ಹೀಗಾಗಿ ಮುಂದಿನ ಎರಡು ಪಂದ್ಯದಲ್ಲಿ ಒಂದು ಪಂದ್ಯದಲ್ಲಿ ಬುಮ್ರಾ ಆಡ್ತಾರೆ. ಆದರೆ ಯಾವ ಪಂದ್ಯದಲ್ಲಿ ಆಡ್ತಾರೆ ಎನ್ನುವಂಥ ಪ್ರಶ್ನೆ ಇದೆ. ಭಾರತಕ್ಕೆ ಅನಿವಾರ್ಯ ಇರುವಂಥ ಪ್ರಕಾರ ಬುಮ್ರಾ ಮುಂದಿನ ಪಂದ್ಯದಲ್ಲೇ ಆಡಬೇಕಾಗುತ್ತೆ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಆಡಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ಬುಮ್ರಾ ಇದ್ದಾರೆ. ಆದರೆ ಬುಮ್ರಾ ಇದಕ್ಕೆ ಯಾವ ರೀತಿ ಒಪ್ಕೊಳ್ತಾರೆ ಅಥವಾ ಅವರ ದೇಹ ಇದಕ್ಕೆ ಒಪ್ಕೊಳ್ಳುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಎರಡು ಎರಡರಲ್ಲಿ ಸರಣಿ ಸಮಬಲ ಆಗಬೇಕು ಅಂದರೆ ಭಾರತದ ಬೌಲಿಂಗ್ ಅಟ್ಯಾಕ್ ತುಂಬಾನೇ ಮುಖ್ಯವಾಗುತ್ತೆ. ಅದನ್ನು ಲೀಡ್ ಮಾಡ್ತಾ ಇರುವಂಥದ್ದು ಬುಮ್ರಾ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಬುಮ್ರಾ ಆಡ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಆಡಲೇಬೇಕು ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹೀಗೆ ಈ ಮೂವರು ಆಟಗಾರರ ಬಗ್ಗೆ ಕೆಲವೊಂದು ಚರ್ಚೆಗಳು ನಡೀತಾ ಇದೆ. ಒಬ್ಬರಿಗೆ ಚಾನ್ಸ್ ಕೊಡಬಾರ್ದು ಅಂತ ಚರ್ಚೆ ನಡೀತಾ ಇದ್ದರೆ, ಇನ್ನು ಇಬ್ಬರು ಆಟಗಾರರಿಗೆ ತಂಡದಲ್ಲಿ ಇರಲೇಬೇಕು, ಅವರಿದ್ದರೆ ಭಾರತಕ್ಕೆ ಆನೆ ಬಲ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆ. ನಿಮ್ಮ ಪ್ರಕಾರ ಮುಂದಿನ ಪಂದ್ಯದಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗಬಹುದು? ಬೂಮ್ರಾ ತಂಡದಲ್ಲಿ ಇರ್ತಾರಾ? ರಿಷಬ್ ಪಂತ್ ಗಾಯದಿಂದ ಹೊರಬಂದು ಮತ್ತೆ ತಂಡದಲ್ಲಿ ಆಡ್ತಾರಾ? ಕರುಣ್ ನಾಯರ್ ಅವರಿಗೆ ಇನ್ನೊಂದು ಅವಕಾಶ ಸಿಗಬೇಕಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.